ನಾಯಕನಹಟ್ಟಿ ಹೋಬಳಿ ಎಲ್ಲ ರೈತರು ಒಗ್ಗೂಡಿ ಭದ್ರಾ ಮೇಲ್ದಂಡೆ ಯೋಜನೆ ಪೂರ್ಣಗೊಳಿಸಲು ಸಿರಿಗೆರೆ ಮಠದ ಸ್ವಾಮೀಜಿಗಳಿಗೆ ಮನವಿಯನ್ನ ಸಲ್ಲಿಸಲು ಪಕ್ಷಾತೀತವಾಗಿ ಕೈಜೋಡಿಸುವಂತೆ ಹಟ್ಟಿ ಮಲ್ಲಪ್ಪ ನಾಯಕ ಸಂಘದ ಅಧ್ಯಕ್ಷ ಪಾಟೀಲ್ ಜಿಎಂ ತಿಪ್ಪೇಸ್ವಾಮಿ ಎತ್ತಿನಗೌಡರು ಕರೆ ನೀಡಿದ್ದಾರೆ.
ಮೂವತ್ಮೂರು ಹಳ್ಳಿಗೆ ಬಂದ್ರು ಹಳ್ಳಿಗೆ ಒಂದು ಇಪ್ಪತ್ತೈದು ಮೂವತ್ತು ಜನ ಬಂದ್ರು ಎಷ್ಟು ಜನ ಆಗ್ತಾರೆ ಅಂತ ಲೆಕ್ಕ ಹಾಕ್ತಾರೆ. ಬರೇ ಸುಮ್ಕೆ ನಾವು ಹೇಳ್ತೀವಿ, ಹೋಗ್ತೀವಿ, ಬರ್ತೀವಿ, ಹೋಗ್ತೀವಿ. ಇಲ್ಲಿ ಬಿಸಿ ತಡಬೇಕಂದ್ರೆ ಒಳ್ಳೆ ಥರದ್ದು ಸ್ಟ್ರೈಕ್ ಮಾಡ್ಬೇಕು. ಸ್ಟ್ರೈಕ್ ಏನಂದ್ರೆ ಈಗ ಸ್ವಾಮಿಗಳ ಹತ್ರ ಹೋಗೋಣ, ಸ್ವಾಮಿಗಳ ಹತ್ರ ಹೋಗಿ ಅವ್ರೇ ಹೆಂಗ್ ಹೇಳ್ತಾರ ಹಂಗೆ ಕೇಳೋಣ. ಈಗ ಅವ್ರಿಗೆ ಜನ ಎಷ್ಟು ಜನ ಕರ್ಕೊಂಡು ಹೋಗ್ತೀವಿ ಅಷ್ಟು ಜನ ಕರ್ಕೊಂಡು ಹೋದಂಗೆಲ್ಲ ಜನ ಹೋದಂಗೆಲ್ಲ ಅವ್ರಿಗೆ ಸ್ವಾಮಿಗೆ ಅಭಿಪ್ರಾಯ ಬರುತ್ತೆ, ಇಲ್ಲಿ ಬಡತನ ರೇಖೆ ಐತೆ, ಇಲ್ಲಿ ನಮ್ಗೆ ನೀರ್ ಬೇಕು, ನಮ್ಗೆ ಹೆಂಗ್ ಮಾಡಿದ್ರೆ ಹೆಂಗ್ ಆಗ್ತದೆ ಅಂತೇಳಿ. ಅವಾಗ ಹೆಚ್ಚಿನ ಜನ ಹೋದ್ರೆ ಅವರೊಂದು ನಮ್ಗೆ ಕರೆಸಿ ಹೇಳ್ತಾರೆ. ಅದ್ರ ಮೇಲೆ ಅವ್ರದ್ದು ಹಾಕಿದ್ರೆ ನಾವು ಭದ್ರಾ ಮೇಲ್ದಂಡೆಗೆ ರೈತ ಸಂಘದವರೆಲ್ಲ ಸೇರ್ಕೊಂಡು ಒಂದು ಹೋರಾಟ ಮಾಡ್ಬೇಕು. ಏನಂತ ಸ್ಟ್ರೈಕ್ ಮಾಡ್ಬೇಕು, ಬಂದ್ ಮಾಡ್ಬೇಕು, ಇಡೀ ಡಿಸ್ಟಿಕ್ ಬಂದ್ ಮಾಡ್ಬೇಕು. ಇಲ್ಲಾಂದ್ರೆ ಇದು ಬಟ್ ಮಟ್ಟಲ್ಲ. ಇದು ರಾಜಕೀಯಗಳು ಯಾವ ರಾಜಕೀಯದವರು ಮಾಡಲ್ಲ, ಬರೀ ಹೇಳ್ತಾರೆ, ಹೋಗ್ತಾರೆ, ಬರ್ತಾರೆ, ಹೋಗ್ತಾರೆ, ಇದು ಅಲ್ಲಿಗೆ ನಿಂತ್ಕೊಂತೈತೆ. ಅದಕ್ಕೋಸ್ಕರ ನಾನು ನನ್ನ ಮನವಿ ಏನಪ್ಪಾ ಅಂದ್ರೆ ಇಡೀ ಕ್ಷೇತ್ರದಾಗೆ ಏನಿದಾವೋ ಅಷ್ಟು ಜನ ಒಂದು ಪ್ರತಿಯೊಂದು ಹಳ್ಳಿಗೆ ಇಪ್ಪತ್ತೈದು ಮೂವತ್ತು ಜನ ಹೊರಟು ಬಂದ್ರೆ ಇದಕ್ಕೆ ನೀರ್ ತರಕ್ಕೆ ಜನಗಳಿಗೆ ಅನುಕೂಲ. ಇಲ್ಲಿ ಎಷ್ಟು ಬಡತನದ ರೇಖೆ ಐತೆ. ಈಗ ಇದೇ ಮಲ್ಲರಹಳ್ಳಿ ತಗೊಳ್ರಿ, ಪಾಪ ಅವ್ರಿಗೆ ನೀರಿಲ್ಲ, ಕುಡಿಯೋಕೆ ನೀರಿಲ್ಲ, ಊಟ ಮಾಡೋರಿಗೆ ಇರ್ಲಿ, ನನಗೆ ಬೇಡಪ್ಪ, ನಿಮಗೆ ಬೇಡ, ಇದು ಯಾರಿಗೂ ಅಲ್ಲ. ರೈತ ದುಡಿದ್ರೆ ಮಾತ್ರ ಎಲ್ಲರಿಗೂ ಬರ್ತೈತೆ, ಇಲ್ಲಾಂದ್ರೆ ಏನು ಬರಲ್ಲ. ಅವೆಲ್ಲರೂ ತಿಂತಾರೆ, ಇಲ್ಲಾಂದ್ರೆ ಯಾರು ತಿಂಬಲ್ಲ. ಯಾವ ಎಮ್ ಎಲ್ ಎ ಆಗ್ಲಿ, ಯಾವ ಎಂ ಪಿ ಆಗ್ಲಿ, ಅದೇ ದುಡ್ದು ನಾವು ಅದೇ ಇದು ಭದ್ರಾ ಮೇಲ್ದಂಡೆ ಬಂದ್ರೆ ನಾವು ಅವ್ರಿಗೆ ಸಾಲ ಕೊಡ್ಬೋದು, ನಮ್ಗೆ ಓಟಿಗೆ ದುಡ್ಡು ಬೇಡ. ಈ ಒಂದು ಇದು ಕಾರ್ಯಕ್ರಮ ಇಟ್ಕೊಂಬನ ಎಲ್ಲ ಹೆಚ್ಚಿನದಾಗಿ ನಾವೇನ್ ಪ ಪತ್ರಕರ್ತ.
ನಂತರ ಮಾತನಾಡಿದ ಅವರು, ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿ ಯಶಸ್ವಿಗೊಳಿಸಲು ಪಕ್ಷಾತೀತವಾಗಿ ಎಲ್ಲರೂ ಒಗ್ಗೂಡುವಂತೆ ಮನವಿಯನ್ನ ಸಲ್ಲಿಸಿದ್ದಾರೆ. ಪಟ್ಟಣ ಪಂಚಾಯಿತಿ ಸದಸ್ಯ ಜೆಆರ್ ರವಿಕುಮಾರ್ ಮತ್ತು ಪಟ್ಟಣ ಪಂಚಾಯಿತಿ ಸದಸ್ಯ ಸೈಯದ್ ಅನ್ವರ್ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಪಿ ಓಬಯ್ಯ ದಾಸ್, ಎಂಟಿ ಮಂಜುನಾಥ್, ಗಜ್ಜುಗಾನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ನಿರ್ದೇಶಕ ಸಿದ್ದಲಿಂಗಪ್ಪ ಗುಂತಕೋಲಮ್ಮನಹಳ್ಳಿ, ನಲಗೇತನಹಟ್ಟಿ ನಲ್ಲನ ದೊಡ್ಡಬೋರಯ್ಯ, ಮಂಜುನಾಥ್ ಇನ್ನು ಮುಂತಾದವರು ಹಾಜರಿದ್ದರು.
ಈಗ ಭದ್ರಾ ಮೇಲ್ದಂಡೆ ಯೋಜನೆ ಜಾರಿಗೆ ಬಂದಂತೆ ಸರ್ಕಾರ ಇದನ್ನು ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಮೂರೂ ಸರ್ಕಾರಗಳನ್ನು ದುಡ್ಡು ಜೋಡಿಸಿ ಹೊಂದಾಣಿಕೆ ಮಾಡಿ ಒಂದು ಹಂತಕ್ಕೆ ತಂದಿದ್ದಾರೆ. ಹೆಚ್ಚು ಕಡಿಮೆ ಮುಕ್ಕಾಲು ಭಾಗಕ್ಕೆ ಬಂದಿದೆ. ಈಗ ಮುಕ್ಕಾಲು ಭಾಗ ಹಂತಕ್ಕೆ ಬರುತ್ತೆ. ಸರ್ಕಾರ ದುಡ್ಡು ಕೊಡಲಿಲ್ಲ ಅಂದರೆ ಅದನ್ನು ಯೋಜನೆ ಮಾಡೋಕ್ಕೆ ಆಗ್ತಿರಲಿಲ್ಲ, ರಾಜಕೀಯದವ್ರನ್ನ ಬಿಟ್ಟು ಮಾಡೋಕ್ಕೆ ಆಗ್ತಿರಲಿಲ್ಲ. ಇವತ್ತು ದಿವಸ ಏನಾಗತ್ತಪ್ಪ ಅಂದರೆ, ಈ ಭಾಗದಲ್ಲಿ ನಮಗೆ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಒಂದು ಆಶ್ರಯ ಏನಾಗುತ್ತೆ, ಈ ಭಾರಿ ಬರಡು ಭೂಮಿ ಆಗಿರೋದ್ರಿಂದ ನಮ್ಮ ಮೊಳಕಾಲ್ಮೂರು, Challakere, ಪಾವಗಡದವರೆಗೂ ಇವತ್ತು ಜಗಲೂರು ತಾಲೂಕಿನಲ್ಲಿ ನೀರು ಬಂದಿರೋದ್ರಿಂದ ಯಾರ ಆಶ್ರಯದಲ್ಲಿ ಬಂದು ಯಾರ ಒತ್ತಡದಲ್ಲಿ ಬಂದು ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಮನವರಿಕೆ ಆಗೈತೆ. ಸ್ವಾಮೀಜಿಯವರ ಒತ್ತಡದಿಂದ ನೀರು ಬಂದವು. ನಮಗೆ ಈ ಭಾಗದಲ್ಲಿ ಎಮ್ ಎಲ್ ಎಗಳು ಒತ್ತಡ ಆಗ್ತಾ ಇಲ್ಲ, ಮಂತ್ರಿಗಳು ಒತ್ತಡ ಆಗ್ತಿಲ್ಲ, ಸರ್ಕಾರದ ಗಮನ ಹರಿಸಲ್ಲ ಅನ್ನೋದು ಒಂದು ಕೂಗು ಜನಗಳೆಲ್ಲರ ಮನಸ್ಸಲ್ಲೂ ಐತಿ. ನಾವೀಗ ಒಂದು ಆರು ತಿಂಗಳ ಮುಂಚೆನೇ ಒಂದು ಅದೇ ಸಭೆ ನಾವು ಸ್ವಾಮಿಯರೆಲ್ಲ ಮಾಡಿದ್ವಿ. ಸ್ವಾಮಿ, ಇದನ್ನು ಬಿಟ್ಬಿಡೋಣ, ನಾವೆಲ್ಲರೂ ಸೇರಿ ನಮ್ಮ ತಾಲೂಕಿನ ಜನ ಸೇರಿ ಸಿರಿಗೆರೆ ಮಠಕ್ಕೆ ಮೊ ಸ್ವಾಮಿಯರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಸಾರಿ ಆ ಸ್ವಾಮಿಯರನ್ನೆಲ್ಲನೂ ಒಂದು ಜಾಗಕ್ಕೆ ಕರೆಸಿ ನಾವೆಲ್ಲರೂ ಅವರಿಗೆ ಮನವರಿಕೆ ಮಾಡೋಂಥ ಈ ಭಾಗದ ಜನದ ಕಷ್ಟ ಸುಖ ಇವಾಗ ಅರಿವು ಮೂಡಿಸ್ತಕ್ಕಂಥ ಒಂದು ಕೆಲಸ ನಾವು ಮಾಡಬೇಕು ಅಂತ ಒಂದು ಅವತ್ತು ಯೋಚನೆ ಮಾಡಿದ್ವಿ. ಈಗಾಗಲೇ ಆರು ತಿಂಗಳ ಕೆಳಗೆ ಒಂದು ಎರಡು ಮೂರು ಸಾರಿ ಹೇಳಿದ್ವಿ. ಅದು ಆ ಸಂದರ್ಭ ಇವತ್ತು ಕೂಡಿ ಬಂದದ್ದು. ಕೂಡಿ ಬಂದಿರೋದ್ರಿಂದ ಇವತ್ತು ಅವರು ಇಡೀ ತಾಲೂಕು.